ನಗೆಗುಳಿಗೆಗೆ ಎಲ್ಲರಿಗೂ ಸ್ವಾಗತ. ಇಂದಿನ ವಿಷಯ ಮಾಯಾಮೃಗಾಲಜಿ. ಜನ ಯಾಕೆ ಹಿಂಗೆ ದುಬೈಗೆ ಹೋಯ್ತೀನಿ ದುಬೈಗೆ ಹೋಯ್ತೀನಿ ಅಂತ ನೆರೆ ಹೊಂಟ್ತಾರೋ ಕಾಣೆ. ದುಬೈನಲ್ಲಿ ಚಿನ್ನ ಕಡಿಮೆ ರೇಟಿಗೆ ಸಿಗ್ತದಂತೆ ಅಂತ ಕುಣ್ಕೊಂಡು ಹೋದ ನನ್ನ ಭಾವನೆಂಟ. 100 ಗ್ರಾಮ್ ಚಿನ್ನ ತಗೊಂಬಂದು ವಿಮಾನ ನಿಲ್ದಾಣದಲ್ಲಿ ತಾರಾಮರ ದಂಡ ಕಟ್ತ. ಗೊತ್ತೇನಣ್ಣ? ಶಿವನೇ ಶಂಭುಲಿಂಗ. ಗೊತ್ತು ಕಣ್ಲೆ, ಗೊತ್ತಾಯ್ತು ಕಣ್ಲೆ. ಅಲೆಗಳ ಸುಂಕವ ಯಾಮರಿಸಿ ಚಿನ್ನ ತರೋದು ಮಾಯಾ ಜಿಂಕೆಗಳಿಗೆ ಮಾತ್ರ ಸಾಧ್ಯ ಕಲ. ಮಾಯಾಮೃಗಗಳು ಸೂತ್ರ ಎಣೆದು ಕಾಸು ಕೊಟ್ಟು ದುಬೈಗೆ ಕಳಗಿಸ್ತವೆ ಕಲ. ಅಣ್ಣ, ಮಾಯಾಮೃಗ ಅಂದ್ರಲ್ಲ, ಹಂಗಂದ್ರೆ ಏನಣ್ಣ? <laughs> ಅಯ್ಯ ಮಂಕ ಮುಂಡೆದೆ, ಯಾರ ಕಣ್ಣಿಗೂ ಕಾಣದೆ ತೆರೆಮರೆಯಲ್ಲಿರೋ ಪೇಕು ಮರ್ಯಾದಸ್ಥರೇ ಮಾಯಾಮೃಗಗಳು ಕಲ. ಹೆಸರು ಹೇಳಿದೇಟಿಗೆ ವಿಮಾನ ನಿಲ್ದಾಣದಲ್ಲಿರೋ ಬೇಯಿಮಾನಿಗಳು ಚಿನ್ನದ ಜಿಂಕೆಗಳನ್ನು ಮರ್ಯಾದೆಯಿಂದ VIP ಮರ್ಯಾದೆ ಕೊಟ್ಟು ಗೇಟು ದಾಟಿಸಿ ಹೋಯ್ತಾರೆ ಕಲ. ಅದನ್ನ ನೀನು ತಿಳ್ಕ. ಅಣ್ಣವು, ಚಿನ್ನದ ಜಿಂಕೆಗಳು ಸಿಗೆ ಬಿದ್ರುವೆ ಬಾಯ್ಬಿಟ್ಟು ಯಾರಿಗೆ ವಿಲೇವಾರಿ ಅಂತ ಹೇಳಂಗಿಲ್ಲ. ನಾನು ಸುಮ್ಗೆ ಹೋಯ್ತಾ ಬರ್ತಾ ಇರ್ತೀನಿ, ನಾನು ಚಿನ್ನ ತಂದೇ ಇಲ್ಲ ಅಂತ ಲೈ ಡ್ರಾಮಾ ಆಡ್ತಾವ್ರಲ್ಲಣ್ಣ. ಹ್ಞೂ ಕಣ್ಲೆ, ದುಬೈನಿಂದ ಚಿನ್ನವ ಇಲ್ಲಿಗೆ ಆರಿಸ್ಕೊಂಬಂದರೆ ಕೆಜಿಗೆ 12 ಲಕ್ಷ ರೂಪಾಯಿ ಪಾಯ್ದೆ ಗೊತ್ತಿಲ್ಲ. 10 ಕೆಜಿಗೆ ಕೋಟಿ ಲಾಭ ಆದಂತೆ ಕಲ. ದಿಟ್ಟವಾಗಿ ಮಾಯಾ ಮೃಗಾಲಜಿ ವ್ಯವಸ್ಥೆ ವೈಜ್ಞಾನಿಕ ಉದ್ಯಮವೇ ಸರಿ ಕೆಲ. ಅಣ್ಣ, ವಿಜ್ಞಾನ ಅಲ್ಲ ಕಣಣ್ಣ ಅದು. ಚಿನ್ನದ ಬಿಸ್ಕತ್ನೆಲ್ಲ ಸೊಟ್ಟಾಗೆ ಸೊಟ್ಟದ ಪಟ್ಟೆಯಾಗೆ ಔಸಿಟ್ಕೊಂಡು ಪಾರಾಗಿ ಬರೋ ಹುನ್ನಾರದ ಚೌರ್ಯ ವಿದ್ಯೆ ಕಣಣ್ಣವು.
ಹ್ಞೂ ಕಣ್ಲ, ಚಿನ್ನ ತರೋದು ವಿಜ್ಞಾನವೂ ಹೌದು, ಕಲೆಯೂ ಹೌದು. ಕಾಸು ಮಾತ್ರ ನಮ್ಮ ತಲೆ ಮೇಲೆ ಕಲ. ಗೊತ್ತೇನ್ಲ ನಿನಗೆ, ಅವ್ರು ತಂದದಕ್ಕೆಲ್ಲ ಸುಂಕವ ಕಟ್ಟದೆ ಒಳಗೆ ಬಂದರೆ ಆ ಚಿನ್ನದ ಮೇಲೆ, ಅವ್ರು ತಗೊಳ್ಳೋ ದುಡ್ಡಿನ ಮೇಲೆ, ಎಲ್ಲರೂ ಮೇಲೂ ಸರ್ಕಾರ ಟ್ಯಾಕ್ಸ್ ಹಾಕಿ ನಮ್ಮನ್ನು ಕುಣಿಕೆಯಲ್ಲಿ ಕೂರುತ್ತದೆ ಕಣ್ಲ, ಗೊತ್ತೇನ್ಲ? ಇತ್ತೀಚೆಗೆ ಬ್ಯಾಂಕ್ಗಳು ಮಾಡಿರುವ ಸಾಲನ 10 ವರ್ಷಗಳಿಂದ ಟೋಟಲ್ಲಾಗಿ 10 ಲಕ್ಷ ಕೋಟಿನ, ಅಲ್ಲಲ್ಲ, 16.35 ಲಕ್ಷ ಕೋಟಿ ರೂಪಾಯಿಗಳನ್ನು ರೈಟಪ್ ಮಾಡೋರೆ ಕಲ. ಅದರಲ್ಲೂ 1000 ಕೋಟಿ ರೂಪಾಯಿ ತಗೊಂಡವ್ರಿಗೆ ಜಾಸ್ತಿ ರೈಟಪ್ ಆಗಿದ್ದದಂತೆ ಕಲ. ನಮ್ಮನ್ನು ಮಾತ್ರ ಈ ಟ್ಯಾಕ್ಸ್ ತೆರಿಗೆಯಿಂದ ಬಿಡದೇನೆ ಎಲ್ಲ ಕೌರಿ ಕೌರಿ ಮಾಡ್ತಾರೆ. ಇರೋ ದೊಡ್ಡವ್ರಿಗೆ ಮಾತ್ರ ಪುಕ್ಕಟ್ಟೆ ಹೋಯ್ತದೆ ಕಲ, ಪುಕ್ಕಟ್ಟೆ ಹೋಯ್ತದೆ ಕಲ. ಧನ್ಯವಾದಗಳು. ಕೇಳಿ, ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳಿಸಿ. ನಮಸ್ತೆ. ಇದೊಂದು ನಗೆಗುಳಿಗೆ, ನಕ್ಕು ಮರೆಯಲು ಮಾತ್ರ. ಕೇಳಿದ್ದಕ್ಕೆ ಧನ್ಯವಾದಗಳು.
ಸುಂದರಿ ಮಾ, ಅಂಬದಯಾ ಸಾಗರಿ ಮಾ, ತ್ರಿಪುರ ಸುಂದರಿ ಮಾ.